ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ. ಯಾಕೆ ಕಳಿಸ್ತೀವಿ ಮಕ್ಕಳನ್ನ? ನಮ್ಮ ಮನೆಯಲ್ಲೇ ನಾವು ಊಟ ಹಾಕಿ ಚೆನ್ನಾಗಿ ಬೆಳೆಸಿ ಅವರನ್ನ ನಾವು ದೊಡ್ಡವರನ್ನಾಗಿ ಮಾಡ್ಬೋದು, ಏನಾದರೂ ಕೆಲಸವನ್ನ ಮಾಡಿ ಅವ್ರು ಬದುಕ್ತಾರೆ. ಆದರೆ ಶಾಲೆಗೆ ಕಳಿಸುವ ಉದ್ದೇಶ ಏನು, ಕಾರಣ ಏನು? ಅವರಿಗೆ ಒಂದು ಸಂಸ್ಕಾರ ಸಿಗಬೇಕು, ಅವರಿಗೆ ಜ್ಞಾನ ಸಿಗಬೇಕು. ಸೊ ಮಕ್ಕಳಿಗೆ ಜ್ಞಾನ ಸಿಗಲಿ, ಸಂಸ್ಕಾರ ಸಿಗಲಿ ಅಂತ ನಾವೇನು ಮಾಡ್ತೀವಿ? ಶಾಲೆಗೆ ಕಳಿಸ್ತೀವಿ. ಅಲ್ಲಿ ಏನಿರ್ತಾರಲ್ಲ ಶಿಕ್ಷಕರು, ಅವರನ್ನ ನಾವು ಗುರುಗಳು. ಯಾಕೆಂದ್ರೆ ಮೊದಲು ಇವಾಗ ಸ್ಕೂಲ್ ಪಬ್ಲಿಕ್ ಸ್ಕೂಲ್ ಎಲ್ಲ ಆಗ್ಬಿಟ್ಟಿವೆ. ಮೊದಲು ಏನಿರ್ತೀವಿ? ಗುರುಕುಲ ಅಂತ ಇರ್ತಿದ್ರು. ಅಲ್ಲಿ ಗುರುಗಳು ಇರ್ತಾ ಇದ್ರು. ಮಕ್ಕಳಲ್ಲಿ ಹೋಗಿ ಜೀವನಕ್ಕೆ ಬೇಕಾಗುವಂತ ಪಾಠವನ್ನ ಕಲಿತಾ ಇದ್ರು. ಅಂತ ಗುರುಗಳಿಗೆ ಈಗ ನಾವು ಫೀಸ್ ಕೊಡ್ತಾ ಇಲ್ಲ, ಡೊನೇಷನ್ ಕೊಡ್ತಾ ಇದ್ದಿಲ್ಲ. ಅವ್ರೇನ್ ಕೊಡ್ತಿದ್ರು? ಗುರು ದಕ್ಷಿಣ ಕೊಡ್ತಾ ಇದ್ರು. ಯಾಕೆಂದ್ರೆ ಜೀವನವನ್ನ ಬದುಕಲಿಕ್ಕೆ ಜ್ಞಾನ ಕೊಡೋದು ಒಂದು ಬಹಳ ಪವಿತ್ರವಾದ ಕೆಲಸ ಅಂತ ಅವಾಗ ಗುರುಗಳಿಗೆ ಒಂದು ಮಹತ್ತರವಾದ ಸ್ಥಾನ ಇತ್ತು. ಹಾಗೆ ಜೀವನದಲ್ಲಿ ನಾವು ಮಕ್ಕಳನ್ನು ಹುಟ್ಟುತ್ತಾ ಏನಿರ್ತಾನೆ ಮನುಷ್ಯ, ಅವನು ಹುಟ್ಟೋದು ಒಬ್ಬ ಪ್ರಾಣಿಯಾಗಿ. ಸೊ ನಾವು ಎಲ್ಲರೂ ಕೂಡ ಹುಟ್ಟಿದಾಗ ಪ್ರಾಣಿಯಾಗಿರ್ತೀವಿ. ಅವನಿಗೆ ನಾವು ಸಂಸ್ಕಾರ ಕೊಟ್ಟಾಗ ಅವೇನಾಗ್ತಾನೆ? ನಾಗರಿಕನಾಗ್ತಾನೆ. ಯಾವ ಸಂಸ್ಕಾರವನ್ನು ಕೊಟ್ಟಾಗ? ಸೊ ಒಬ್ಬ ಪ್ರಾಣಿ ಅದಕ್ಕೆ ಹೇಗೆ ಕೂಡೋದು, ಹೇಗೆ ಊಟ ಮಾಡಬೇಕನ್ನೋ ಗೊತ್ತಿರೋದಿಲ್ಲ. ಸೊ ನಾವು ಚೆನ್ನಾಗಿ ಬಟ್ಟೆಯನ್ನು ಉಟ್ಟು ಸ್ನಾನವನ್ನು ಮಾಡಿ ನಾವು ಎಲ್ಲರ ಜೊತೆ ಸರಿಯಾಗಿ ಮಾತನಾಡೋದು, ಎಲ್ಲರ ಜೊತೆ ಸರಿಯಾಗಿ ವ್ಯವಹಾರ ಮಾಡೋದು, ಸೊ ಕಾಯಕ ಮಾಡೋದು, ಇವೆಲ್ಲವೂ ಕೂಡ ಒಬ್ಬ ಒಳ್ಳೆಯ ನಾಗರಿಕನ ಲಕ್ಷಣ. ನಾವು ಅಂತೀವಲ್ಲ, ನಾವು ಭಾರತ ದೇಶದ ನಾಗರಿಕರಿದ್ದೀವಿ. ನಮ್ಮ ಸಂವಿಧಾನದಲ್ಲಿ ಬರೆದಿದ್ದಾರಲ್ಲ, ನಮ್ಮ ಮೂಲಭೂತ ಕರ್ತವ್ಯಗಳು ಏನಿವೆ ಅಂದ್ರೆ, ನಾವು ಒಬ್ಬ ಮನುಷ್ಯನಿಂದ ನಾಗರಿಕನಾಗಲಿಕ್ಕೆ ನಮಗೆ ಯಾವ ಶಿಕ್ಷಣ, ಯಾವುದು ನಮಗೆ ಸಹಾಯ ಮಾಡುತ್ತೆ? ಶಿಕ್ಷಣ. ಆದರೆ ಇಂದಿನ ಶಿಕ್ಷಣದಲ್ಲಿ ಒಂದು ಕೊರತೆ ಇದೆ. ಇದಕ್ಕೆ ಏನು ಶಿಕ್ಷಣ ಪುನಃ ಕೊಡ್ತಾ ಇದ್ದೀವಿ ಮಕ್ಕಳಿಗೆ, ಇದು ಮನುಷ್ಯನಿಂದ ನಾಗರಿಕನನ್ನಾಗಿ ಮಾಡುತ್ತೆ. ಆದರೆ ಒಬ್ಬ ನಾಗರಿಕನಿಂದ ಶರಣನನ್ನಾಗಿ ಆಗಬೇಕಾದರೆ ಅದು ನಮ್ಮ ಶಾಲೆ ಶಿಕ್ಷಣದಿಂದ ಸಾಧ್ಯ ಇಲ್ಲ. ಅದು ಯಾವ ಶಿಕ್ಷಣ ಬೇಕು? ಧರ್ಮದ ಶಿಕ್ಷಣ. ಅದು ಎಲ್ಲಿ ಸಿಗುತ್ತೆ? ವಚನ ಸಾಹಿತ್ಯದಲ್ಲಿ ಸಿಗುತ್ತೆ. ನೋಡ್ರಿ, ನೀವು ವಚನ ಸಾಹಿತ್ಯವನ್ನು ತೆಗೆದು ನೋಡ್ರಿ, ನಿಮಗೆ ಯಾವ್ದು ವಚನ ಅರ್ಥ ಆಗುತ್ತೆ ಅದನ್ನು ನೀವು ಓದ್ರಿ. ವಚನದಲ್ಲಿ ಏನು ಸಿಗ್ತಾ ಇದೆ? ಶಿಕ್ಷಣ. ಯಾವ ಶಿಕ್ಷಣ? ಒಬ್ಬ ನಾಗರಿಕ, ನಾಗರಿಕ ಅಂದರೆ ಒಬ್ಬ, ನೀವು ಮಕ್ಕಳನ್ನ ಇಂಜಿನಿಯರ್ ಮಾಡ್ತೀರಿ, ಡಾಕ್ಟರ್ ಮಾಡ್ತೀರಿ, ಅವ ಒಳ್ಳೆ ನಾಗರಿಕನಾಗ್ತಾನೆ. ಆದರೆ ತನ್ನ ಹೆಂಡತಿ ಮಕ್ಕಳಿಗೆ ಬಿಟ್ಟು ಒಬ್ಬರಿಗೆ 1 ರೂಪಾಯಿ ಕೂಡ ಖರ್ಚು ಮಾಡೋದಿಲ್ಲ. ಯಾರಾದ್ರೂ ಕಷ್ಟದಲ್ಲಿದ್ದರೆ ಸಹಾಯ ಮಾಡೋದಿಲ್ಲ. ಯಾಕೆ? ಸ್ವಾರ್ಥ ಭಾವನೆ ಬಂದಿರುತ್ತೆ. ನಮ್ಮ ಶಾಲೆಯಲ್ಲಿ ಕೊಡ್ತಾ ಇದ್ದಾರೆ ಶಿಕ್ಷಣ, ನೀನು ಒಳ್ಳೆ ಇಂಜಿನಿಯರ್ ಆಗು, ಒಳ್ಳೆ ಡಾಕ್ಟರ್ ಆಗು, ಎಲ್ಲವನ್ನು ಕಲಿಸ್ತಾ ಇದೆ. ಆದರೆ ಒಳ್ಳೆಯ ಮಾನವನಾಗುವಂತ ಅದು ಅಲ್ಲಿ ಕಲಿಸ್ತಾ ಇಲ್ಲ.
ಅಂದ್ರೆ ಶರಣನಾಗಬೇಕಾದ್ರೆ ಅಲ್ಲಿ ಒಂದು ಗುಣ, ಒಳ್ಳೆಯ ಗುಣ, ಒಳ್ಳೆಯ ಸಂಸ್ಕಾರ ನಮಗೆ ಸಿಗ್ತಾ ಇದೆ. ಸೊ ಅಲ್ಲಿ ಸ್ವಾರ್ಥ ಇರೋದಿಲ್ಲ, ಮಾನವೀಯತೆ ಇರುತ್ತೆ. ಕಷ್ಟದಲ್ಲಿ ಇದ್ದವರನ್ನು ಕಂಡಾಗ ನಾವು ಅದಕ್ಕೆ ಸಹಾಯ ಮಾಡಬೇಕು ಅಂತ ಒಂದು ಒಳ್ಳೆಯ ಗುಣಗಳನ್ನ, ಆದರ್ಶಗಳನ್ನ ಯಾವುದು ಕಲಿಸುತ್ತೆ. ಆವಾಗ ಒಬ್ಬ ನಾಗರಿಕ ಅಂದ್ರೆ ಒಬ್ಬ ಒಳ್ಳೆ ಇಂಜಿನಿಯರ್, ಡಾಕ್ಟರ್ ಎಷ್ಟು ಅವನು ತನ್ನ ವೃತ್ತಿಯನ್ನು ಸರಿಯಾಗಿ ಮಾಡ್ತಾ ಇರಬಹುದು, ಅವನು ದೇಶದಲ್ಲಿ ನಂಬರ್ 1 ಡಾಕ್ಟರ್ ಆಗಿದ್ದಿರಬಹುದು. ಆದರೆ ಅವನು ಒಬ್ಬ ಮಾನವೀಯತೆ ಇಲ್ಲ ಅಂದ್ರೆ ಅವನು ಪ್ರಾಣಿಗೆ ಸಮಾನ. ಆದ್ದರಿಂದ ಆ ಒಂದು ಕೊರತೆಯಿಂದ ಶರಣರು ಏನ್ ಮಾಡಿದ್ರು? ಧರ್ಮವನ್ನು ಕೊಟ್ಟರು. ಯಾವುದ್ರ ಮೂಲಕ? ವಚನ ಸಾಹಿತ್ಯದ ಮೂಲಕ. ಸೊ ವಚನದಲ್ಲಿ ನಾವು ನೋಡ್ತಾ ಇದ್ದೀವಿ ಎಷ್ಟು ಸಕಲ ಜೀವಾತ್ಮನಿಗೆ ಲೇಸನ್ನು ಬಯಸುವ ಧರ್ಮ ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಲಿಂಗಾಯತ ಧರ್ಮ. ಯಾಕಂದ್ರೆ ಕೆಲವು ಧರ್ಮಗಳು ಇವೆ, ಕೇವಲ ಮಾನವರಿಗೆ ಮಾತ್ರ ಲೇಸನ್ನ ಬಯಸ್ತವೆ, ಅಥವಾ ಕೆಲವು ತಮ್ಮ ಸಮುದಾಯದವರಿಗೆ ಲೇಸನ್ನು ಬಯಸುತ್ತವೆ, ತಮ್ಮ ರಾಷ್ಟ್ರದವರಿಗೆ ಲೇಸನ್ನು ಬಯಸುತ್ತೆ. ಬಸವಣ್ಣನವರು ಸಕಲ ಜೀವಾತ್ಮರಿಗೆ, ಈ ರಾಜ್ಯದವರಲ್ಲ, ದೇಶದವರಲ್ಲ, ಕೇವಲ ಮಾನವರಲ್ಲ, ಪ್ರಾಣಿ ಪಕ್ಷಿ ಸಸ್ಯಗಳು ಕೂಡ ಒಂದು ಧರ್ಮವನ್ನ ಕೊಟ್ಟವರು ಗುರು ಬಸವಣ್ಣನವರು. ಅದಕ್ಕಾಗಿ ಇಂಥ ಒಂದು ಧರ್ಮವನ್ನ ನಾವು ಹುಟ್ಟಿದೀವಿ ಅಂದ್ರೆ ನಾವೆಲ್ಲರೂ ಕೂಡ ಈ ಧರ್ಮವನ್ನ ಆಚರಣೆ ಮಾಡಬೇಕು. ನಾವು ಯಾವಾಗಲೂ ಎರಡು, ನಮಗೆ ಒಂದು ಎರಡು ಕೈಗಳು ಹೇಗಿದ್ದಾವಲ್ಲ ಹಾಗೆ ಒಂದು ವಿಚಾರ, ಇನ್ನೊಂದು ಆಚಾರ. ಎಲ್ಲರೂ ಕೂಡ ಇದು ತಿಳ್ಕೊಳ್ಬೇಕು. ಒಂದು ಧರ್ಮ ಇದ್ದರೆ ಅದ್ರ ಎರಡು ಕೈಗಳಿರ್ತವೆ, ಒಂದು ವಿಚಾರ, ಇನ್ನೊಂದು ಆಚಾರ. ವಿಚಾರ ಅಂದ್ರೆ ಜ್ಞಾನ. ಇಲ್ಲಿ ನಾವು ಏನು ಸ್ವಾಮೀಜಿಯವರು ಹೇಳ್ತಾರೆ ಅದನ್ನ ಕೇಳ್ಕೊಂಡು ಹೋಗ್ತೀವಿ. ವಿಚಾರ ನಮ್ಮ ತಲೆಯಲ್ಲಿ ಬರುತ್ತೆ, ಯಾವುದು ಸರಿ ಯಾವುದು ತಪ್ಪು ಅಂತ. ಆದರೆ ಆಚಾರ, ಮನೆಯಲ್ಲಿ ಹೋಗಿ ನೀವು ಏನು ಕ್ರಿಯೆಯನ್ನ ಮಾಡ್ತೀರಿ, ಪೂಜೆ ಮಾಡುವುದು ಅಥವಾ ಸೇವೆ ಮಾಡುವುದು, ಇವೆಲ್ಲ ಏನು ಬರುತ್ತೆ? ಆಚಾರ, ಒಳ್ಳೆಯ ಕೆಲಸ ಮಾಡೋದು. ಅಂದ್ರೆ ಜ್ಞಾನ ಮತ್ತು ಕ್ರಿಯೆ ಎರಡೂ ಕೂಡ ಮುಖ್ಯ. ನಾವು ಪೂಜೆ ಮಾಡಬೇಕು, ಆನಂತರ ಸೇವೆ ಕೂಡ ಮಾಡಬೇಕು. ತನು ಸೇವೆ, ಮನ ಸೇವೆ, ಮತ್ತ ತನುದಾಸೋಹ, ಮನದಾಸೋಹ ಮತ್ತು ಧನದಾಸೋಹ.